ವಿಧಾನಸೌಧದಲ್ಲಿ ಸದ್ದು ಗದ್ದಲ ಮಾಡಿದ್ರು ಅಂತ ಬಿಜೆಪಿಯ ಹದಿನೆಂಟು ಶಾಸಕರನ್ನ ಸ್ಪೀಕರ್ ಯು ಟಿ ಖಾದರ್ ಅಮಾನತು ಮಾಡಿದ್ರು. ಇನ್ನು ಬಿಜೆಪಿಯ ಹದಿನೆಂಟು ಶಾಸಕರ ಅಮಾನತು ನಿರ್ಧಾರ ವಾಪಸ್ ಪಡ್ಕೊಳ್ತಾರ ಸ್ಪೀಕರ್? ಅಮಾನತು ವಾಪಸ್ ಪಡೆಯುವ ಬಗ್ಗೆ ಡಿಕೆಶಿ ಸುಳಿವನ್ನ ಕೊಟ್ಟಿದ್ದಾರಂತ ಗೊತ್ತಾಗ್ತಾ ಇದೆ. ನಾವು ಸಹಾನುಭೂತಿಯಿಂದ ಇದ್ದೇವೆ ಅಂತ ಒಂದು ಕಡೆ D C M D K Shivakumar ಹೇಳಿದ್ದಾರೆ. ಸ್ಪೀಕರ್ ಯು ಟಿ ಖಾದರ್ ನಮ್ಮನ್ನೆಲ್ಲ ಸಭೆಗೆ ಕರೆದಿದ್ದಾರೆ. ಮೀಟಿಂಗ್ನಲ್ಲಿ ಏನ್ ಚರ್ಚೆ ಆಗುತ್ತೋ ಗೊತ್ತಿಲ್ಲ. ವಿಪಕ್ಷ ನಾಯಕರು ಹೋಗಿ ಸ್ಪೀಕರನ್ನ ಭೇಟಿ ಮಾಡಿದ್ದಾರೆ. ಶಾಸಕರ ಅಮಾನತು ವಿಚಾರದಲ್ಲಿ ಸರ್ಕಾರ ಭಾಗಿಯಾಗಿಲ್ಲ. ಸ್ಪೀಕರ್ ಏನ್ ತೀರ್ಮಾನ ತೆಗೆದುಕೊಳ್ತಾರೋ ನೋಡೋಣ ಅಂತ ಬೆಂಗಳೂರಿನಲ್ಲಿ D C M D K Shivakumar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಈ ಹಿಂದೆ ಅನೇಕ ವಿಚಾರಗಳ ಬಗ್ಗೆ ಸದ್ದುಗದ್ದಲ ಆಗ್ತಾ ಇತ್ತು. ವಕ್ಫ್ ವಿಚಾರ ಇರ್ಬೋದು, ಮೂಡಾ ಹಗರಣ ವಿಚಾರ ಇರ್ಬೋದು, ಆಮೇಲೆ ಕಾನೂನು ಸುವ್ಯವಸ್ಥೆ ವಿಚಾರ ಇರ್ಬೋದು, ಹೀಗೆ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಹದಿನೆಂಟು ಬಿಜೆಪಿಯ ಶಾಸಕರು ಸದನದ ಬಾವಿಗಿಳಿದು ಒಂದಿಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಮತ್ತೆ ಅಲ್ಲಿಯ ಆ ಒಂದು ಸಭೆಗೆ ಧಕ್ಕೆ ಆಯಿತು ಅಂತ, ಸಭೆಗೆ ಘನತೆ ಗೌರವಕ್ಕೆ ಧಕ್ಕೆ ಆಯಿತು ಅಂತ ಸ್ಪೀಕರ್ ಯು ಟಿ ಖಾದರ್ ಹದಿನೆಂಟು ಬಿಜೆಪಿ ಶಾಸಕರನ್ನ ಅಮಾನತು ಮಾಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಡಿ ಸಿ ಎಂ ಈಗ ಮಾತಾಡ್ತಾ ಇದ್ದಾರೆ.
ಪ್ರಸ್ತಾವನೆ ಇಟ್ಟು ನಮ್ಮನ್ನೆಲ್ಲ ಒಂದು ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗಲ್ಲಿ ಏನು ಚರ್ಚೆ ಮಾಡ್ತಾರೆ ಅಂತ ನಮಗಿನ್ನ ಗೊತ್ತಿಲ್ಲ. ಅದಾದ್ಮೇಲೆ ನಾನು ಹೇಳ್ತೀನಿ, ನಾನು ಹೆಂಗೆ ಈಗ ಏನು ಮಾಡಿದೆ, ಏನು ಪ್ರಸ್ತಾವನೆ ಇಟ್ಟಿದ್ದಾರೆ, ಅದು ಏನು ಹೇಳಿದೆ, ನಾನು ಅದನ್ನು ಮಾತಾಡೋಕ್ಕೆ ಬರೋಲ್ಲ. ನಮ್ಮನ್ನೆಲ್ಲ ಒಂದು ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗಲ್ಲಿ ಏನು ಚರ್ಚೆ ಮಾಡ್ತಾರೆ ಅಂತ ನಮಗಿನ್ನ ಗೊತ್ತಿಲ್ಲ. ಅದಾದ್ಮೇಲೆ ನಾನು ಹೇಳ್ತೀನಿ, ನಾನು ಹೆಂಗೆ ಈಗ ಏನು ಮಾಡಿದೆ, ಏನು ಪ್ರಸ್ತಾವನೆ ಇಟ್ಟಿದ್ದಾರೆ, ಅದು ಏನು ಹೇಳಿದೆ, ನಾನು ಅದನ್ನು ಮಾತಾಡೋಕ್ಕೆ ಬರೋಲ್ಲ. ನಮ್ಮನ್ನೆಲ್ಲ ಒಂದು ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗಲ್ಲಿ ಏನು ಚರ್ಚೆ ಮಾಡ್ತಾರೆ ಅಂತ ನಮಗಿನ್ನ ಗೊತ್ತಿಲ್ಲ. ಅದಾದ್ಮೇಲೆ ನಾನು ಹೇಳ್ತೀನಿ, ನಾನು ಹೆಂಗೆ ಈಗ ಏನು ಮಾಡಿದೆ, ಏನು ಪ್ರಸ್ತಾವನೆ ಇಟ್ಟಿದ್ದಾರೆ.